ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ 10 ಶ್ಲೋಕ 4 ಮತ್ತು 5 ಮುಂದುವರಿದ ಭಾಗ, ಪುಟ ಸಂಖ್ಯೆ 476. ಅಹಿಂಸಾ ಎಂದರೆ ಇತರರಿಗೆ ದುಃಖ ಅಥವಾ ಗೊಂದಲವನ್ನು ಉಂಟು ಮಾಡುವ ಏನನ್ನು ಮಾಡಬಾರದು ಎಂದು ಅರ್ಥ. ಎಷ್ಟೋ ಮಂದಿ ರಾಜಕಾರಣಿಗಳು, ಸಮಾಜಶಾಸ್ತ್ರಜ್ಞರು, ಪರೋಪಕಾರಿಗಳು ಇವರೆಲ್ಲ ಭರವಸೆ ನೀಡುವ ಐಹಿಕ ಕಾರ್ಯಗಳು ಒಳ್ಳೆಯ ಫಲಿತಾಂಶವನ್ನು ನೀಡುವುದಿಲ್ಲ. ಏಕೆಂದರೆ ರಾಜಕಾರಣಿಗಳಿಗೂ ಪರೋಪಕಾರಿಗಳಿಗೂ ಆಧ್ಯಾತ್ಮಿಕ ದರ್ಶನವಿಲ್ಲ. ಮಾನವ ಸಮಾಜಕ್ಕೆ ನಿಜವಾಗಿ ಕಲ್ಯಾಣ ಮಾಡುವುದು ಯಾವುದು ಎಂದು ಅವರಿಗೆ ತಿಳಿಯದು. ಅಹಿಂಸಾ ಎಂದರೆ ಮನುಷ್ಯ ದೇಹದ ಸಂಪೂರ್ಣ ಬಳಕೆಯನ್ನು ಸಾಧಿಸುವಂತೆ ಜನರಿಗೆ ಶಿಕ್ಷಣ ಕೊಡಬೇಕು ಎಂದು ಅರ್ಥ. ಮಾನವ ದೇಹ ಇರುವುದು ಆಧ್ಯಾತ್ಮಿಕ ಸಾಕ್ಷಾತ್ಕಾರಕ್ಕಾಗಿ. ಆದುದರಿಂದ ಈ ಗುರಿಗೆ ನೆರವಾಗದ ಯಾವುದೇ ಚಲನೆ ಅಥವಾ ಕ್ರಿಯೆಯು ಮನುಷ್ಯ ದೇಹದ ಹಿಂಸೆ. ಒಟ್ಟಿನಲ್ಲಿ ಜನರ ಭವಿಷ್ಯದ ಆಧ್ಯಾತ್ಮಿಕ ಸುಖವನ್ನು ಹೆಚ್ಚಿಸುವುದಕ್ಕೆ ಕಾರಣವಾಗುವುದನ್ನು ಅಹಿಂಸೆ ಎಂದು ಕರೆಯುತ್ತಾರೆ. ಸಮತ ಅಥವಾ ಸಮಚಿತ್ತ ಎನ್ನುವುದು ಮೋಹ ಮತ್ತು ಜುಗುಪ್ಸೆಗಳಿಂದ ಬಿಡುಗಡೆಯನ್ನು ಸೂಚಿಸುತ್ತದೆ. ಅತಿ ಮೋಹ, ಅತಿ ನಿರ್ಮೋಹ ಎರಡೂ ಒಳ್ಳೆಯದಲ್ಲ. ಈ ಐಹಿಕ ಜಗತ್ತನ್ನು ಮೋಹವಿಲ್ಲದೆ ಜುಗುಪ್ಸೆ ಇಲ್ಲದೆ ಒಪ್ಪಿಕೊಳ್ಳಬೇಕು. ಕೃಷ್ಣ ಪ್ರಜ್ಞೆಯನ್ನು ಮುಂದುವರಿಸಲು ಯಾವುದು ನೆರವಾಗುವುದೋ ಅದನ್ನು ಒಪ್ಪಿಕೊಳ್ಳಬೇಕು, ಪ್ರತಿಕೂಲವಾದದ್ದನ್ನು ಬಿಡಬೇಕು. ಇದಕ್ಕೆ ಸಮತ, ಸಮಚಿತ್ತ ಎಂದು ಹೆಸರು. ಕೃಷ್ಣ ಪ್ರಜ್ಞೆಯಲ್ಲಿರುವವನು ಏನನ್ನೇ ಆಗಲಿ ಕೃಷ್ಣ ಪ್ರಜ್ಞೆಯ ಬೆಳವಣಿಗೆಗೆ ನೆರವಾಗುತ್ತದೆಯೇ ಎಂಬ ದೃಷ್ಟಿಯಿಂದ ಅಲ್ಲದೆ ಬೇರಾವ ದೃಷ್ಟಿಯಿಂದಲೂ ಸ್ವೀಕರಿಸಬೇಕಾಗಿಲ್ಲ, ನಿರಾಕರಿಸಲು ಬೇಕಾಗಿಲ್ಲ. ಹರೇ ಕೃಷ್ಣ. ಈ ಭಾಗದಲ್ಲಿ ಈ ದಿನ ಎರಡು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಅದರಲ್ಲೂ ಮುಖ್ಯವಾಗಿ ಅಹಿಂಸಾ ಮತ್ತು ಸಮತ, ಇದರೆರಡು ಬಗ್ಗೆನೂ ನಾನು ಭಾವಾರ್ಥನ ಓದಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಅಹಿಂಸಾ ಅಂತ ಹೇಳಿದ ತಕ್ಷಣ ನಮಗೆ ಜ್ಞಾಪಕ ಬರೋದು ಭಗವಾನ್ ಬುದ್ಧನ ಬಗ್ಗೆ ಗೊತ್ತಾಗುತ್ತೆ. ಅಂದರೆ ಬುದ್ಧನ ಫಿಲಾಸಫಿ, ಅಂದರೆ ಬುದ್ಧನ ಉಪದೇಶ ಏನಾಗಿತ್ತಂದರೆ ಅಹಿಂಸೋ ಪರಮೋ ಧರ್ಮ ಅಂತ ಅವರು ಪ್ರಚಾರ ಮಾಡಿದ್ರು. ಅಂದರೆ ಅವರ ಬಂದ ಸಮಯದಲ್ಲಿ ಹಿಂಸೆ ಬಹಳಷ್ಟು ನಡೀತಾ ಇತ್ತು. ಅಂದರೆ ಪ್ರಾಣಿ ವಧೆಗಳನ್ನು ಕೊಡ್ತಾ ಇದ್ರು. ಅಂದರೆ ಪ್ರಾಣಿ ವಧೆಯನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಕಾರಣಕ್ಕೆ ಯಜ್ಞಗಳನ್ನೇ ಅವರು ನಿಲ್ಲಿಸ್ಬಿಟ್ರು. ಅಂದರೆ ಬುದ್ಧ ಹೇಳ್ತಾ ಇದ್ರು, ಬೇರೆಯವ್ರಿಗೆ ನೋವಾಗ್ತಾ ಇದೆ ಅಂದರೆ ನಮಗೂ ನೋವಾದಂಗೆ. ಆದ ಕಾರಣ ಯಾವುದೇ ರೀತಿ ಯಜ್ಞದಲ್ಲಿ ಕೂಡ ನೀವು ಪಶುಗಳನ್ನು ಅಂದರೆ ಪ್ರಾಣಿಗಳನ್ನು ನೀವು ಹಿಂಸೆ ಮಾಡಬಾರ್ದು, ಅದಕ್ಕೆ ನೋವು ಮಾಡಬಾರ್ದು. ಆ ಒಂದು ಕಾರಣಕ್ಕೆ ಅವರ ಉದ್ದೇಶ ಬಂದ ಉದ್ದೇಶ ಏನಪ್ಪ ಅಂದರೆ ಅಹಿಂಸೋ ಪರಮೋ ಧರ್ಮ, ಅದೇ ಶ್ರೇಷ್ಠವಾದ ಧರ್ಮ ಅಂತ ಅವರು ಪ್ರಚಾರ ಮಾಡಿದ್ರು. ಅದೇ ರೀತಿ ನೋಡೋದಾದರೆ ನಾವು ಅಹಿಂಸೆಯನ್ನು ಯಾತಕ್ಕೆ ನಾವು ಅನುಸರಿಸಬೇಕು ಅನ್ನೋದನ್ನು ಇಲ್ಲಿ ಪ್ರಭುಪಾದರು ಮನುಷ್ಯ ದೇಹದ ಸಂಪೂರ್ಣ ಬಳಕೆಯನ್ನು ಯಾವ ರೀತಿ ಮಾಡಬೇಕು, ಅದರಲ್ಲೂ ಮುಖ್ಯವಾಗಿ ಮಾನವ ಶರೀರ ನಮಗೆ ದೊರಕಿರ್ತಕ್ಕಂಥದ್ದು ಬಹಳ ಶ್ರೇಷ್ಠವಾದದ್ದು. ಅದರಲ್ಲೂ ಬಹಳ ಅಪರೂಪಕ್ಕೆ ಸಿಕ್ಕಿದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ 84 ಲಕ್ಷ ಜೀವರಾಶಿಯಲ್ಲಿ ಕೇವಲ 4 ಲಕ್ಷ ಮಾತ್ರ ಮಾನವ ಶರೀರ ಇರೋದು. ಅದರಲ್ಲೂ ಮುಖ್ಯವಾಗಿ ವಿದ್ಯಾವಂತರು ಅಥವಾ ಬುದ್ಧಿವಂತರು ಅದನ್ನು ಹುಡುಕಿ ಎಣಿಸಿ ನೋಡಿದಾಗ ಸುಮಾರು ನೂರಾರು ಜನಸಂಖ್ಯೆ ಇರ್ಬೋದು. ಆ ಕಾರಣಕ್ಕೆ ಮನುಷ್ಯ ಜನ್ಮದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಉದ್ದೇಶ ಏನು ಅಂತ ತಿಳ್ಕೊಳ್ಳೋದಾದರೆ, ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ, this life is meant for next life ಅಂತ ಹೇಳ್ತಾರೆ. ಅಂದರೆ ಈ ಜನ್ಮ ಇರೋದು ಅಂದರೆ ಮನುಷ್ಯ ಜನ್ಮದಲ್ಲಿ ಮುಂದಿನ ಜನ್ಮನ ನಾವು ಸಿದ್ಧತೆ ಪಡಿಸ್ಕೋಬೋದು. This life is preparation for next life ಅಂತಾರೆ. ಅಂದರೆ ಏನಪ್ಪ ಅಂದರೆ ಈ ಮಾನವ ಜನ್ಮದಲ್ಲಿ ಮುಂದಿನ ಜನ್ಮ ಯಾವ ರೀತಿ ನಾವು ತಯಾರಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ, ಆ ಅನುಕೂಲ ಮಾಡ್ಕೊಳ್ಳೋದೇ ಅಹಿಂಸಾ ಅನ್ನೋದು. ಅದರಲ್ಲಿ ಮುಖ್ಯವಾಗಿ ರಾಜಕಾರಣಿ ಇರ್ಬೋದು, ಸಮಾಜಶಾಸ್ತ್ರಜ್ಞರು, ಪರೋಪಕಾರಿಗಳಿರ್ಬೋದು, ಅವ್ರಿಗೆಲ್ಲ ಏನಪ್ಪ ಅಂದರೆ ಆಧ್ಯಾತ್ಮಿಕ ದರ್ಶನ ಇರೋದಿಲ್ಲ. ಅವ್ರಿಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅನ್ನೋದು ಕೂಡ ಯೋಚನೆ ಮಾಡೋದಿಲ್ಲ, ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಆ ರೀತಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಮಾನವ ದೇಹ ಇರೋದು ಆಧ್ಯಾತ್ಮಿಕ ಸಾಕ್ಷಾತ್ಕಾರಕ್ಕಾಗಿ ಅಂತ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಅದು ಅಷ್ಟು ಬೇಗ ತಲೆಗೆ ಹೋಗೋದಿಲ್ಲ. ಆದರೆ ನಮಗೆ ಅದರಲ್ಲೂ ಮುಖ್ಯವಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಉಪದೇಶ ಯಾವ ರೀತಿ ಇದೆ ಅಂದರೆ, ಜನರ ಭವಿಷ್ಯದ ಆಧ್ಯಾತ್ಮಿಕ ಸುಖವನ್ನು ಹೆಚ್ಚಿಸುವುದಕ್ಕೆ ಕಾರಣವಾಗುವುದನ್ನು ಅಹಿಂಸೆ ಎಂದು ಕರೆಯುತ್ತಾರೆ. ಅಂದರೆ ಮಾನವ ಜನ್ಮದಲ್ಲಿ ಭಗವಂತನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಅನುಕೂಲ ಇರುತ್ತೆ. ಅದು ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಅದನ್ನು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾದ ವಿಷಯ. ನಂತರ ಸಮತ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ಮೋಹ ಮತ್ತು ಜುಗುಪ್ಸೆಗಳಿಂದ ಬಿಡುಗಡೆಯನ್ನು ಸೂಚಿಸುತ್ತದೆ. ಅಂದರೆ ಮೋಹ ಅಂದರೆ ಅತಿಯಾಗಿ ಆಸೆ ಪಡೋದು. ನಂತರ ಏನಪ್ಪ ಅಂದರೆ ಏನಾದ್ರು ಕಳ್ಕೊಂಡಾಗ ಅಥವಾ ದುಃಖ ಆದಾಗ ತುಂಬ ಜುಗುಪ್ಸೆಯಿಂದ ಇರ್ತೀವಿ. ಅದರಲ್ಲೂ ಮುಖ್ಯವಾಗಿ ಅತಿ ಮೋಹ ಅತಿ ನಿರ್ಮೋಹ ಎರಡೂ ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವೇನಾದರೂ ಆಸೆ ಪಟ್ಟಾಗ ಅದು ಸಿಗದೇ ಇದ್ದಾಗ ನಮಗೆ ತುಂಬ ದುಃಖ ಆಗುತ್ತೆ. ಅದರಲ್ಲೂ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಕೂಡ ನಾವು ಕೇಳಿರ್ತೀವಿ. ಆದರೆ ನಾವು ಆಸೆ ಪಡ್ತೀವಿ, ನನಗೊಂದು ಒಳ್ಳೆ ಕಾರ್ ಬೇಕು, ಒಂದು ಒಳ್ಳೆ ಮನೆ ಬೇಕು, ಒಂದು ಒಳ್ಳೆ ಸೈಟ್ ಬೇಕು, ಈ ರೀತಿ ಎಲ್ಲ ಸಾಕಷ್ಟು ಜನ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತಾರೆ. ಅದರಲ್ಲೂ ಈಗಿರ್ತಕ್ಕಂಥ ಜನ, ಅದರಲ್ಲೂ ಮುಖ್ಯವಾಗಿ ಕಲಿಯುಗದ ಜನರು ಏನು ಮಾಡ್ತಾ ಇರ್ತಾರೆ ಅಂದರೆ ಯಾವಾಗಲೂ ಪ್ಲ್ಯಾನ್ಸ್, ಅಂದರೆ ಫ್ಯೂಚರ್ ನಾನು ಈ ಥರ ಇರಬೇಕು, ಈ ಥರ ಮನೆ ಇರಬೇಕು, ಈ ಥರ ಓಡಾಡೋದಕ್ಕೊಂದು ಕಾರ್ ಇರಬೇಕು, ನಂತರ ಈ ಥರ ಒಂದು ಸುಂದರವಾದ ಹೆಂಡತಿ ಇರಬೇಕು. ವೆಕೇಶನ್ ಅಂದರೆ ರಜಾ ದಿನಗಳಲ್ಲಿ ನಾವು ಪಾಶ್ಚಾತ್ಯ ದೇಶಗಳನ್ನು ಸುತ್ತಾಡ್ಕೊಂಡು ಬರಬೇಕು. ಇದೆಲ್ಲ ಪ್ಲ್ಯಾನ್ ಇಟ್ಕೊಂಡಿರ್ತಾರೆ. ಅದಕ್ಕೆ ಅತಿ ನಿರ್ಮೋಹ, ಅತಿ ಮೋಹ, ಅತಿ ನಿರ್ಮೋಹ ಎರಡೂ ಒಳ್ಳೆಯದಲ್ಲ. ಈ ಐಹಿಕ ಜಗತ್ತನ್ನು ಮೋಹವಿಲ್ಲದೆ ಜುಗುಪ್ಸೆ ಇಲ್ಲದೆ ಒಪ್ಪಿಕೊಳ್ಳಬೇಕು. ಯಾಕಂದ್ರೆ ನಾವು ಇರ್ತಕ್ಕಂಥ ಐಹಿಕ ಜಗತ್ತು ಕೃಷ್ಣ ಹೇಳಿದಾನೆ ಇದು ದುಃಖಾಲಯ ಅಂತ. ಆದರೆ ಈ ಲೋಕಕ್ಕೆ ನಾವು ಬಂದ್ಬಿಟ್ಟಿದ್ದೇವೆ. ಬಂದಮೇಲೆ ನಮಗೆ ದುಃಖ ಆಗ್ತಾ ಇದೆ ಅಂತ ನಾವು ಈ ದೇಹನ ದಂಡನೆ ಮಾಡ್ಕೊಳ್ಳೋದು ಅಂದ್ರೆ ಏನಪ್ಪ ಅಂದ್ರೆ, ಕೆಲವರು ಸೂಸೈಡ್ ಮಾಡ್ಕೊಳ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ, ಮಾಡ್ಕೊಳ್ತಾ ಇರ್ತಾರೆ. ಅದು ಒಳ್ಳೇದಲ್ಲ. ಅದರಲ್ಲೂ ಮುಖ್ಯವಾಗಿ ಈ ಜಗತ್ತಿಗೆ ಬಂದಿದ್ದಾಯ್ತು, ಇದರಲ್ಲಿ ಎಷ್ಟು ದುಃಖ ಇದೆ ಅಂತಲೂ ಅರ್ಥ ಆಯಿತು. ಆದಷ್ಟು ಬೇಗ ಈ ಜಾಗನ ಖಾಲಿ ಮಾಡಬೇಕು. ಯಾಕಂದ್ರೆ ದುಃಖ ಬರ್ತಾ ಇರತ್ತೆ. ಆದರೆ ಅದನ್ನು ಕೂಡ ನಾವು ಎರಡನೇ ಅಧ್ಯಾಯದಲ್ಲಿ ನೋಡಿದ್ವಿ. ಚಳಿಗಾಲ ಬರುತ್ತೆ, ಬೇಸಿಗೆ ಬರುತ್ತೆ, ನಂತರ ಮಳೆಗಾಲ ಕೂಡ ಬರುತ್ತೆ. ಪ್ರತಿಯೊಂದು ಕಾಲದಲ್ಲಿ ಋತುವಿನಲ್ಲಿ ಯಾವ್ಯಾವ ರೀತಿ ಬದಲಾವಣೆ ಆಗ್ತಾ ಇದ್ರೂ ಕೂಡ ನಾವೇನಪ್ಪ ಮಾಡಬೇಕು, ಅದನ್ನ ಸಹನೆಯಿಂದ ಸ್ವೀಕಾರ ಮಾಡಬೇಕು. ಅದಕ್ಕೆ ಸಮಚಿತ್ತ ಅಂತ ಕೂಡ ಇಲ್ಲಿ ಹೇಳಿರ್ಬೋದು. ಆದರೆ ಈ ಸಮತಾ ಮತ್ತು ಸಮಚಿತ್ತ ಅಂದ್ರೆ ಯಾರಲ್ಲಿ ಇರತ್ತೆ? ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಪ್ರಜ್ಞೆಯಲ್ಲಿರುವವನು ಏನನ್ನೇ ಆಗಲಿ ಕೃಷ್ಣ ಪ್ರಜ್ಞೆಯ ಬೆಳವಣಿಗೆಗೆ ನೆರವಾಗುತ್ತದೆಯೇ ಎಂಬ ದೃಷ್ಟಿಯಿಂದ ಅಲ್ಲದೆ ಬೇರಾವ ದೃಷ್ಟಿಯಿಂದಲೂ ಸ್ವೀಕರಿಸಬೇಕಾಗಿಲ್ಲ, ನಿರಾಕರಿಸಲು ಬೇಕಾಗಿಲ್ಲ. ಈ ಪದನ ನಾವು ನೋಡಿದಾಗ ಬಹಳ ಮುಖ್ಯವಾಗಿ ಕೃಷ್ಣ ಪ್ರಜ್ಞೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಸಿನಿಮಾ ಆಗಲಿ, ಯಾವುದೇ ಸಂತೋಷಕರವಾದಂಥ ಸಮಾರಂಭ ಆಗಲಿ, ಅಥವಾ ಕ್ರೀಡೆಗಳ ಬಗ್ಗೆ ಅವರಿಗೆ ಆಸಕ್ತಿನೇ ಹೊರಟೋಗಿರುತ್ತೆ. ಅಂದರೆ ಕೃಷ್ಣ ಪ್ರಜ್ಞೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಅವರಲ್ಲಿ ಈ ಎಲ್ಲ ಅಭ್ಯಾಸಗಳಿರುತ್ತೆ. ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ತಾರೆ, ನಂತರ ಸಿನಿಮಾಗಳ ಅಭ್ಯಾಸ ಇರುತ್ತೆ, ಸಿನಿಮಾ ನೋಡೋ ಅಭ್ಯಾಸ ಇರುತ್ತೆ, ನಂತರ ಸಾಕಷ್ಟು ಚರ್ಚೆ ಮಾಡೋದು, ಆ ವಿಷಯ ಈ ವಿಷಯ ಅಂದರೆ ರಾಜಕೀಯದ ಬಗ್ಗೆ ಬೇಕಾದಷ್ಟು ಚರ್ಚೆ ಮಾಡ್ತಾ ಇರ್ತಾರೆ. ಆದರೆ ಯಾವಾಗ ಅವರು ಕೃಷ್ಣ ಪ್ರಜ್ಞೆಯಲ್ಲಿ ಬರ್ತಾರೆ, ಕೃಷ್ಣ ಪ್ರಜ್ಞೆಯನ್ನು ಅಭ್ಯಾಸ ಮಾಡ್ತಾ ಇರ್ತಾರೆ, ಅಂಥ ವ್ಯಕ್ತಿಗಳಲ್ಲಿ ನಾವು ನೋಡ್ತೀವಿ ಅಂದರೆ ಅವರು ಹಿಂದೆ ಮಾಡ್ತಾ ಇದ್ರು, ಆದರೆ ಈಗ ಮಾಡ್ತಾ ಇಲ್ಲ. ಯಾತಕ್ಕೆ, ಯಾವ ರೀತಿ ಅವರಲ್ಲಿ ಬದಲಾವಣೆ ಆಯಿತು ಅಂತ ನಾವು ಅವರನ್ನು ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ಯಾವುದೇ ವಿಷಯ ಇರ್ಬೋದು, ಯಾವುದೇ ಮಾತು ಇರ್ಬೋದು, ಯಾವುದೇ ನೋಟ ಇರ್ಬೋದು, ಅಲ್ಲಿ ಕೃಷ್ಣನಿಗೆ ಸಂಬಂಧ ಇಲ್ಲ ಅಂದರೆ ನಾವು ಅಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ನೀವು ಯಾವ್ದಾದ್ರು ಮದುವೆ ಆಗ್ಬೋದು, ಒಂದು ಫಂಕ್ಷನ್ ಇರ್ಬೋದು, ಒಂದು ಯಾವುದೋ ಒಂದು ದೊಡ್ಡ ಸಮಾರಂಭ ಇರ್ಬೋದು, ಅಲ್ಲಿ ಅವರನ್ನು ನಾವು ಇನ್ವೈಟ್ ಮಾಡಿದ್ರೆ ಅಲ್ಲಿ ಅವರು ಬಂದಾಗ ಅಲ್ಲಿ ಅವರು ಮಾತುಕತೆಯನ್ನು ಆಡೋದೇನೆಂದರೆ ಭಗವಂತನಿಗೆ ಸಂಬಂಧಪಟ್ಟಿದ್ದ ಬಗ್ಗೆ ಮಾತಾಡ್ತಾರೆ. ಇಲ್ಲದೇ ಇದ್ರೆ ಅವ್ರು ಬರೋದು ಇಲ್ಲ. ಆದರೆ ಅವ್ರು ಯಾವ ರೀತಿ ಆ ನಿರ್ಧಾರನ ಬದಲಾಯಿಸ್ಕೊಂಡಿರ್ತಾರೆ ಅಂದರೆ, ಮೊದಲು ಅವ್ರಿಗೆ ಈ ಎಲ್ಲ ಅಭ್ಯಾಸಗಳಿರುತ್ತೆ. ಸಿನಿಮಾ ನೋಡೋದಿರ್ಬೋದು, ಸ್ಪೋರ್ಟ್ಸ್ ಆಡೋದಿರ್ಬೋದು, ಅಥವಾ ಬೇರೆ ಏನೆಲ್ಲ ಚಟುವಟಿಕೆಗಳಿರುತ್ತೆ ಅದೆಲ್ಲ ಇರುತ್ತೆ. ಆದರೆ ಅವರು ಯಾವಾಗ ಕೃಷ್ಣ ಪ್ರಜ್ಞೆಯನ್ನು ಅಭ್ಯಾಸ ಮಾಡೋದಕ್ಕೆ ಶುರು ಮಾಡ್ತಾರೆ, ಅವರಲ್ಲಿ ಆಗೋ ಬದಲಾವಣೆ ಹೇಗಾಯಿತು ಅಂತ ನಾವು ಕೇಳಿದಾಗೆಲ್ಲ ಅವ್ರು ಹೇಳ್ತಾ ಇರ್ತಾರೆ, ನೋಡಿ ಇಷ್ಟು ದಿವಸ ನಾನು ಗೊತ್ತಿಲ್ಲದೇನೋ ಗೊತ್ತಿದ್ದೋ ತಪ್ಪು ಮಾಡಿದೆ, ನನ್ನ ಸಮಯನ ನಾನು ವ್ಯರ್ಥ ಮಾಡಿಕೊಂಡೆ, ಆದರೆ ಈಗ ಉಳಿದಿರ್ತಕ್ಕಂಥ ಸಮಯ ಎಷ್ಟು ಅಂತ ಗೊತ್ತಿಲ್ಲ. ಯಾಕಂದರೆ ಮನೆಯಿಂದ ಹೊರಗಡೆ ಹೋದವರು ವಾಪಸ್ ಬರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲದೆ ಮನೇಲಿರ್ತಕ್ಕಂಥವ್ರು ಎದುರು ನೋಡ್ತಾ ಇರ್ತಾರೆ. ಆ ರೀತಿ ಇರ್ತಕ್ಕಂಥ ಪ್ರಪಂಚದಲ್ಲಿ, ಅದರಲ್ಲೂ ಮುಖ್ಯವಾಗಿ ನಾವು ಇರ್ತಕ್ಕಂಥ ಐಹಿಕ ಪ್ರಪಂಚದಲ್ಲಿ ಯಾವಾಗಲೂ ಅಪಾಯನೇ ಇರೋ ಜಾಗದಲ್ಲಿರುವಾಗ ನಾವು ಆದಷ್ಟು ಬೇಗ ನಮ್ಮ ಸಮಯನ ಸಾರ್ಥಕತೆ ಮಾಡ್ಕೋಬೇಕಾದ್ರೆ ಆದಷ್ಟು ಭಗವಂತನ ಬಗ್ಗೆ ಚರ್ಚೆ ಮಾಡಬೇಕು, ಭಗವಂತನ ಲೀಲೆಗಳ ಬಗ್ಗೆ ಶ್ರವಣ ಮಾಡಬೇಕು. ಈ ರೀತಿ ಹೇಳಿದಾಗ ನಮ್ಗೆ ಆಶ್ಚರ್ಯ ಆಗುತ್ತೆ, 24 ಗಂಟೆನೂ ಭಗವಂತನ ಬಗ್ಗೆ ಯಾರು ಚರ್ಚೆ ಮಾಡ್ತಾರೆ, ಯಾರು ಕೇಳ್ತಾರೆ? ಅದು ಮುಖ್ಯವಾಗಿ ಇನ್ನು ಪರೀಕ್ಷಿತ್ ಮಹಾರಾಜು, ಸುಖದೇವ ಗೋಸ್ವಾಮಿಗಳು ಅವರು 7 ದಿವಸ 7 ರಾತ್ರಿ ಭಗವಂತನ ಬಗ್ಗೆ ಕೇಳ್ತಾ ಇದ್ರು. ಆದರೆ ನಮ್ಗೆ ಅದೆಲ್ಲ ಸಾಧ್ಯನಾ ಅಂತ ನಮ್ಗೆ ಯೋಚನೆ ಬರುತ್ತೆ. ಆದರೆ ಒಂದು ಸಾರಿ ನಮಗೆ ಕೃಷ್ಣನ ಬಗ್ಗೆ ಆಸಕ್ತಿ ಬಂದಾಗ ನಮಗೆ ಗೊತ್ತಿಲ್ಲದೆ ನಮ್ಮ ಸಮಯ ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದು ಭಕ್ತರಿಂದ ನಾವು ಕೇಳಿದಾಗ ನಾವು ಕೂಡ ಅದೇ ರೀತಿ ಅಭ್ಯಾಸ ಮಾಡಬೇಕು ಅಂತ ನಮಗೆ ಖಂಡಿತ ಅನ್ಸುತ್ತೆ. ಅದನ್ನು ನಾವು ನೆನೆಸ್ಕೊಂಡಾಗ ಏನಾಗತ್ತೆ ಅಂದರೆ, ಈ ಸಮಚಿತ್ತತೆ, ಅದರಲ್ಲೂ ಮುಖ್ಯವಾಗಿ ಸಮತ ಅಂದರೆ ಏನು, ಯಾವುದು ಭಗವಂತನ ವಿಷಯನ ಕೇಳುವಾಗ ಅದರಲ್ಲಿ ಬರ್ತಕ್ಕಂಥ ಆನಂದನ ನಾವು ಅನುಭವಿಸೋಕ್ಕೆ ಶುರು ಮಾಡ್ತೀವಿ. ಆಗ ನಮಗೆ ಗೊತ್ತಿಲ್ಲದೆ ನಮಗೆ ಬೇಡದೇ ಇರ್ತಕ್ಕಂಥ ವಿಷಯಗಳು ನಮ್ಮಿಂದ ದೂರ ಆಗೋದಕ್ಕೆ ಶುರು ಆಗತ್ತೆ. ಅದನ್ನು ಹೇಳ್ತಾ ನಾನು ಇಲ್ಲಿಗೆ ಈ ಸಂದರ್ಭದಲ್ಲಿ ಎರಡು ವಿಷಯ, ಅಹಿಂಸಾ ಮತ್ತು ಸಮತಾ ಬಗ್ಗೆ ನಾನು ಇಲ್ಲಿ ವರ್ಣನೆ ಮಾಡಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ಇರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ನಮಗೆ ಭಗವಂತನಿಗೆ ಸಂಬಂಧ ಇರ್ತಕ್ಕಂಥ ವಿಷಯಗಳಲ್ಲಿ ಮಾತ್ರ ಅವರು ಭಾಗವಹಿಸ್ತಾರೆ. ಆದರೆ ಭಗವಂತನಿಗೆ ಸಂಬಂಧ ಇಲ್ದಿರೋ ವಿಷಯಗಳನ್ನು ಅವರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ, ಅದನ್ನು ನಿರಾಕರಣ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಯಾವುದೇ ರೀತಿ ಯಾರಿಗೂ ಅನನುಕೂಲ ಆಗೋ ಥರ ಇಲ್ಲದೆ ಹೋದಾಗ, ಅದರಲ್ಲೂ ಮುಖ್ಯವಾಗಿ ಅವ್ರಿಗೆ ಏನನ್ಸುತ್ತೆ ಅಂದರೆ, ಮುಖ್ಯವಾಗಿ ನನಗೆ ನನ್ನ ಸಾಕ್ಷಾತ್ಕಾರ, ಅದರಲ್ಲೂ ಆತ್ಮ ಸಾಕ್ಷಾತ್ಕಾರ ನಂತರ ಭಗವಂತನ ಸಾಕ್ಷಾತ್ಕಾರಕ್ಕೆ ಯಾವುದು ಉಪಯೋಗ ಆಗತ್ತೆ ಅದ್ರ ಬಗ್ಗೆ ಅವರು ಗಮನ ಕೊಡ್ತಾರೆ ಹೊರತು ಉಪಯೋಗಕ್ಕೆ ಬಾರದಂಥ ವಿಷಯಗಳ ಬಗ್ಗೆ ಅವರು ಚರ್ಚೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ವಿ. ಮುಂದಿನ ಭಾಗ ತುಷ್ಟಿ ಅಂದರೆ ತಪಸ್ಸು, ಅದ್ರ ಬಗ್ಗೆ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.